ಬೇಡಗಂಪಣ್ಣರು ಅನ್ನುವಂಥದ್ದು ಮಲೆ ಮಹದೇಶ್ವರಿ ಬೆಟ್ಟದಲ್ಲಿರುವಂತಹ ಮಲೆ ಮಹದೇಶ್ವರನಿಗೆ ಪೂಜೆ ಮಾಡುವಂತಹ ಒಂದು ಸಸ್ಯಾಹಾರಿ ಟ್ರೈಬ್. ವೇದಿಕೆ ಮೇಲಿರುವಂತಹ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ನನ್ನ ಹಿರಿಯ ಮಿತ್ರರು ಮತ್ತು ಕರ್ನಾಟಕ ಕಂಡ ಅತ್ಯುತ್ತಮ I A S ಆಫೀಸರ್ಗಳಲ್ಲಿ ಒಬ್ಬರಾದಂತಹ ಶ್ರೀನಿವಾಸಾಚಾರ್ಯವರೇ, ಮತ್ತೊಬ್ಬ ಹಿರಿಯರಾದಂತಹ ಸಾಹಿತಿಗಳಾದಂತಹ ಪ್ರೊಫೆಸರ್ ಎಚ್ ಜಿ ಸಿದ್ದರಾಮಯ್ಯನವರೇ, ರವೀಂದ್ರ ಭಟ್ರೆ, ಭಕ್ತರಾಮೇಗೌಡ್ರೆ ಮತ್ತು ನಮ್ಮ ಲಿಂಗಪ್ಪನವರೇ ಮತ್ತು ಪ್ರಕಾಶಕರೇ, ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಮಿತ್ರರೇ, ಇಲ್ಲಿ ನಾನು ಈ ಪುಸ್ತ ಈ ಲೇಖನಗಳನ್ನು ಆಯಾ ಕಾಲಘಟ್ಟದಲ್ಲಿ ಆಯಾ ಬಂದ ಸಂದರ್ಭದಲ್ಲೇ ಓದಿದ್ದೀನಿ. ಲಿಂಗಪ್ಪನವರಿಗೆ ಅದರ ಬಗ್ಗೆ ನಾನು ಹೇಳ್ತಲೇ ಬಂದಿದ್ದೀನಿ. ಆದರೆ ಇಲ್ಲಿ ಮಾತಾಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಮತ್ತೆ ಆ ಲೇಖನಗಳನ್ನು ನಾನು ಓದಿದೆ. ಎರಡನೇ ಸಾಲಿ ಓದಿದಾಗ ನನಗೆ ಆ ಪುಸ್ತಕದಲ್ಲಿ ಓದುವಂತಹ ಇದೇ ಬೇರೆ ಮತ್ತು ಪೇಪರ್ ಓದುವಂಥ ಇದೇ ಬೇರೆ. ಓದಿದಾಗ ಆ ಲೇಖನಗಳ ಆಳ ನನಗೆ ಹೆಚ್ಚು ಅರ್ಥ ಆಗ ಆಗಲಿಕ್ಕೆ ಆರಂಭ ಆಯಿತು. ಈ ಎಲ್ಲ ಲೇಖನಗಳನ್ನು ಓದಿದಾಗ ನನಗೆ ಒಂದು ಅಂಬೇಡ್ಕರ್ ಅವರ ಒಂದು ಮಾತು ನೆನಪಾಗುತ್ತೆ ನನಗೆ. ಅವ್ರು ಏನು ಹೇಳ್ತಾರೆ, ಒಂದು ಇಪ್ಪತ್ತ್ಮೂರು ಮಾರ್ಚ್ ಅಂದರೆ ಇವತ್ತು ಇಪ್ಪತ್ತ ಇಪ್ಪತ್ತ್ಮೂರು ಮಾರ್ಚ್ ಅಂತ ಕಾಣುತ್ತಲ್ವ, ಇಪ್ಪತ್ತ್ಮೂರು ಮಾ ಹಾಂ ಇಪ್ಪತ್ತೆರಡು ಮಾರ್ಚ್ ಇಪ್ಪತ್ತ್ಮೂರು ಮಾರ್ಚ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮರಾಠ ಮಂದಿರ ಅಂತೇಳ್ಬಿಟ್ಟು ಒಂದು ಮರಾಠಿಗರ ಒಂದು ಮ್ಯಾಗ್ಝಿನ್ಗೆ ಅಂಬೇಡ್ಕರ್ ಅವ್ರನ್ನ ಒಂದು ಲೇಖನ ಬರ್ಕೊಡಿ ಅಂತ ಕೇಳ್ತಾರೆ. ಅಂಬೇಡ್ಕರ್ ಹೇಳ್ತಾರೆ, ನಾನು ಮರಾಠರ ಬಗ್ಗೆ ಏನು ಬರೀಲಿ ಅಂದ್ಕೊಂಡು ನಾನೊಂದು ಲೇಖನ ಬರಿತೀನಿ, ಅದು ಮರಾಠರಿಗೂ ಅನ್ವಯಿಸುತ್ತೆ, ಎಲ್ಲ ಹಿಂದುಳಿದವ್ರಿಗೂ ಅನ್ವಯಿಸುತ್ತೆ ಅಂತೇಳ್ಬಿಟ್ಟು ಒಂದು ಲೇಖನ ಬರ್ತಾರೆ. ಆ ಲೇಖನದಲ್ಲಿ ಅದು ಮರಾಠ ಮಂದಿರ ಅಂತೇಳ್ಬಿಟ್ಟು ಅವರ ಸ್ಪೆಷಲ್ ಮ್ಯಾಗಝೀನಲ್ಲಿ ಪಬ್ಲಿಷ್ ಆಗಿದೆ. ಅದರಲ್ಲಿ ಅವರು ಒಂದು ಮಾತನ್ನು ಹೇಳ್ತಾರೆ, ಅದನ್ನು ಅವ್ರ ಮಾತುಗಳಲ್ಲೇ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಸಾಮಾಜಿಕ ಅಸಮಾನತೆ ಮತ್ತು ಶಿಕ್ಷಣದಲ್ಲಿ ವ್ಯಾಪಕವಾದ ತಾರತಮ್ಯದಿಂದಾಗಿ ಜಾತಿ ವ್ಯವಸ್ಥೆಯು ಶತಶತಮಾನಗಳಿಂದ ಭಾರತದಲ್ಲಿ ಅಸ್ತಿತ್ವದಲ್ಲೇ ಉಳಿದಿದೆ. ಅದು ಮುಂದುವರಿಯುವ ಸಾಧ್ಯತೆಯೂ ಇದೆ. ಕೆಲವು ಶತಮಾನಗಳು ಬ್ರಾಹ್ಮಣರ ಮತ್ತು ಬ್ರಾಹ್ಮಣೇತರರ ನಡುವಿನ ಶಿಕ್ಷಣದ ಈ ಕಂದಕವು ಕೇವಲ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಿಂದ ಕೊನೆಗೊಳ್ಳುವುದಿಲ್ಲ.
ಇವುಗಳು ಇವುಗಳ ನಡುವಿನ ಸ್ಥಾನಮಾನದಲ್ಲಿನ ವ್ಯತ್ಯಾಸವನ್ನು ಉನ್ನತ ಶಿಕ್ಷಣದಿಂದ ಮಾತ್ರ ಕಡಿಮೆ ಮಾಡಬಹುದು. ಕೆಲವು ಬ್ರಾಹ್ಮಣೇತರರು ಉನ್ನತ ಶಿಕ್ಷಣವನ್ನು ಪಡೆಯಬೇಕು ಮತ್ತು ಆಯಕಟ್ಟಿನ ಪ್ರಮುಖ ಸ್ಥಳಗಳನ್ನು ಆಕ್ರಮಿಸಿಕೊಳ್ಳಬೇಕು. ಏಕೆಂದರೆ ಇದು ಹಿಂದಿನಿಂದಲೂ ಬ್ರಾಹ್ಮಣರ ಏಕಸ್ವಾಮ್ಯವಾಗಿ ಉಳಿದಿದೆ. ಇದನ್ನು ಮೇಡ್ ಮಾಡಬೇಕಾದುದು ರಾಜ್ಯ ಸರ್ಕಾರದ ಕರ್ತವ್ಯ ಎಂದು ನಾನು ಭಾವಿಸುತ್ತೇನೆ. ಒಂದು ವೇಳೆ ಸರ್ಕಾರ ಇದನ್ನು ಮಾಡಲು ಸಾಧ್ಯವಾಗದಿದ್ದರೆ ಮರಾಠ ಮಂದಿರದಂಥ ಸಂಸ್ಥೆಗಳು ಈ ಕಾರ್ಯವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಮುಂದುವರೆದು ಇನ್ನೊಂದು ಮಾತನ್ನು ಹೇಳ್ತಾರೆ. ಇದು ಭಾಳ ಇಂಪಾರ್ಟೆಂಟ್. ನಾನು ಇಲ್ಲಿ ಒಂದು ಅಂಶವನ್ನು ಒತ್ತಿ ಹೇಳೋದು ಹೇಳಬೇಕು. ಮಧ್ಯಮ ವರ್ಗವು ತನ್ನನ್ನು ಸದಾ ತಮಗಿಂತಲೂ ಹೆಚ್ಚು ವಿದ್ಯಾವಂತ ಮತ್ತು ಉತ್ತಮ ಸ್ಥಾನದಲ್ಲಿರುವ ಉನ್ನತ ಸಮುದಾಯಗಳೊಂದಿಗೆ ಹೋಲಿಸಿಕೊಳ್ಳಲು ಪ್ರಯತ್ನಿಸುತ್ತಿರುತ್ತದೆ. ಮಧ್ಯಮ ವರ್ಗವು ಮೇಲ್ವರ್ಗದಂತೆ ಉದಾರವಾದಿಗಳಲ್ಲ ಮತ್ತು ಕೆಳವರ್ಗದ ಕೆಳವರ್ಗಗಳಂತೆ ಯಾವುದೇ ಸಿದ್ಧಾಂತಕ್ಕೆ ಕಟ್ಟುಬೀಳಲ್ಲ. ಇದು ಎರಡೂ ವರ್ಗಗಳ ಶತ್ರುಗಳನ್ನು ಸೃಷ್ಟಿಕೊಳ್ಳುತ್ತದೆ. ಮಧ್ಯಮ ವರ್ಗ ಅಂತಂದರೆ ಇಲ್ಲಿ ಹಿಂದುಳಿದ ವರ್ಗಗಳು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು, ಸೃಷ್ಟಿಸಿಕೊಳ್ಳುತ್ತದೆ. ಮಹಾರಾಷ್ಟ್ರದ ಮಧ್ಯಮ ವರ್ಗದ ಮರಾಠರಲ್ಲೂ ಈ ದೋಷವಿದೆ. ಅವರಿಗೆ ಕೇವಲ ಎರಡು ಮಾರ್ಗಗಳಿವೆ. ಒಂದು, ಮೇಲ್ಗದವರ ಜೊತೆ ಮೇಲ್ವರ್ಗದವರ ಜೊತೆ ಕೈ ಜೋಡಿಸಿ ಕೆಳವರ್ಗದವರ ಪ್ರಗತಿಯನ್ನು ತಡೆಯುವುದು, ಮತ್ತು ಇನ್ನೊಂದು ಕೆಳವದರ ಕೆಳವರ್ಗದವರ ಜೊತೆ ಕೈ ಜೋಡಿಸಿ ತಮ್ಮಿಬ್ಬರ ಪ್ರಗತಿಗೆ ವಿರುದ್ಧವಾಗಿ ಬರುವ ಮೇಲ್ವರ್ಗದ ಶಕ್ತಿಯನ್ನು ನಾಶಪಡಿಸುವುದು. ಒಂದು ಕಾಲವಿತ್ತು, ಕೆಳವರ್ಗದ ಜೊತೆ ಇದ್ದ ಮಾಧ್ಯಮ ವರ್ಗದವರು ಮಧ್ಯಮ ವರ್ಗದವರು ಈಗ ಮೇಲ್ಗ ಮೇಲ್ವರ್ಗದ ಜೊತೆ ಇದ್ದಂತೆ ಕಾಣುತ್ತಾರೆ. ಯಾವ ದಾರಿಯಲ್ಲಿ ಹೋಗಬೇಕೆಂದು ಅವರೇ ನಿರ್ಧರಿಸಬೇಕು. ಮರಾಠ ನಾಯಕರು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಎಂಬುದರ ಮೇಲೆ ಭಾರತೀಯ ಜನಸಾಮಾನ್ಯರ ಭವಿಷ್ಯ ಮಾತ್ರವಲ್ಲದೆ ಅವರ ಸ್ವಂತ ಭವಿಷ್ಯವೇ ಅವಲಂಬಿತವಾಗಿರುತ್ತದೆ. ಆದರೆ ಮರಾಠರಲ್ಲಿ ಅಂತಹ ಬುದ್ಧಿವಂತ ನಾಯಕತ್ವದ ಕೊರತೆ ಕಂಡುಬರುತ್ತಿದೆ. ಇದು ಇಂದಿಗೂ ಇಡೀ ಹಿಂದುಳಿದ ವರ್ಗಗಳಿಗೆ ಕಾಣುತ್ತಿದೆ. ಈ ಮಾತನ್ನು ಆಗಲೇ ಸಿದ್ದರಾಮಯ್ಯನವರು ಹೇಳ್ತಾ ಈ ಮಾತನ್ನು ಹೇಳಿದ್ರು. ಅದನ್ನು ಲೋಹಿಯಾ ಅವರು ಒಂದು ಮಾತನ್ನು ಹೇಳ್ತಾರೆ ಇದಕ್ಕೆ ಪೂರಕವಾಗಿ, these backward classes always aping towards Brahmanism ಅಂತ. ಬ್ರಾಹ್ಮಣೀಕರಣಗೊಳ್ಳಲು ಹಾತೊರಿತಾ ಇರ್ತಾರೆ ಈ ಹಿಂದುಳಿದ ವರ್ಗಗಳು. ಅದು ಯಾವ ರೀತಿಯಲ್ಲಿ ಬ್ರಾಹ್ಮಣೀಕರಣಗೊಳ್ಳಲು ಒಂದು ಹಾತೊರಿತಾ ಇರ್ತಾರೆ? ಇಲ್ಲಿ ಅನೇಕ ಜನ ಅಧಿಕಾರಿಗಳಿದ್ದಾರೆ, ಹಿಂದುಳಿದ ವರ್ಗದ ಅಧಿಕಾರಿಗಳಿದ್ದಾರೆ. ನೀವೆಲ್ಲರೂ ಕೂಡ ಕ್ಷಮಿಸ್ಬೇಕು ನನ್ನನ್ನು. ನಮಗೊಂದು ಕೆಲಸ ಸಿಕ್ಕಿದ ತಕ್ಷಣ ನಾವು ಫಸ್ಟ್ ಮಾಡುವಂಥದ್ದು ಗಣೇಶ ಹೋಮ ಅಥವಾ ಸತ್ಯನಾರಾಯಣ ಪೂಜೆ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಥವಾ ಗೊತ್ತಿದ್ದು ಕೂಡ ಹೆಚ್ಚು ಬ್ರಾಹ್ಮಣೀಕರಣಗೊಳ್ಳಲು ನಾವು ಪ್ರಯತ್ನ ಮಾಡ್ತಲೇ ಇರ್ತೀವಿ. ಇದು ಎಸ್ ಸಿಗಳಲ್ಲಿ ಹೆಚ್ಚಿಲ್ಲ, ಶೆಡ್ಯೂಲ್ ಕ್ಯಾಸ್ಟಲ್ಲಿ ಹೆಚ್ಚಿಲ್ಲ, ಇದು ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಅತಿಯಾಗಿದೆ ಅನ್ನೋದನ್ನು ನಾನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಎಸ್ ಸಿಗಳಿಗೆ ಈಗಾಗಲೇ ಅಂಬೇಡ್ಕರ್ ತಲುಪಿಯೋದ್ರಿಂದಾಗಿ ಅವರು ಈ ಬ್ರಾಹ್ಮಣೀಕರಣದ ಅಪಾಯದಲ್ಲಿಲ್ಲ. ಆದರೆ ಹಿಂದುಳಿದ ವರ್ಗಗಳಲ್ಲಿರುವಂತಹ ಅಧಿಕಾರಿಗಳು ಅವರಿಗೆ ಆರ್ಥಿಕವಾಗಿ ಅವರಿಗೆ ಬಲ ಬಂದಂತೆಲ್ಲ ಅವರು ಮೊದಲು ಮಾಡುವಂಥ ಕೆಲಸ ಏನು ಅಂತಂದರೆ ಈ ಒಂದು ಬ್ರಾಹ್ಮಣೀಕರಣದ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳುವಂಥದ್ದು ಇದು. ಅದಕ್ಕೋಸ್ಕರನೇ ಇವರು ಕೂಡ ಈ ಮಾತನ್ನು ಹೇಳ್ತಾರೆ. ಡಾಕ್ಟರ್ ಲೋಹಿಯಾ ಸಂದರ್ಭದಲ್ಲಿ ಬ್ರಾಹ್ಮಣೀಕರಣಗೊಳ್ಳಲು ಹಾತೊರಿತಾ ಇರ್ತಾರೆ ಅಂತ ಹೇಳ್ಬಿಟ್ಟೆ. ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಆಗಲೇ ಮಾತಾಡ್ತಾ ನಾವು ಹೇಳ್ತಾ ಇದ್ವಿ, ಯಾವಾಗಲೂ ಕೂಡ ಈ ಮಧ್ಯಮ ಸಮುದಾಯಗಳು ಒಂದು ರೀತಿಯಲ್ಲಿ ಮೇಲೂ ಅಲ್ಲದೆ ಕೀಳು ಕೆಳಗೂ ಇಲ್ಲದೆ ಇರುವಂತಹ ಅತಂತ್ರ ಸ್ಥಿತಿಯಲ್ಲಿರುವಂತಹ ಸಮುದಾಯಗಳು ಇವು. ಅದನ್ನು ಕೂಡ ಸಿದ್ದರಾಮಯ್ಯನವರು ಹೇಳಿದ್ರು. ಲೋಹಿಯಾ ಏನು ಹೇಳ್ತಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮುದಾಯಗಳಿಗೆ ನೋವಿದೆ, ಆ ನೋವು ಕಣ್ಣಿಗೆ ಕಾಣುತ್ತೆ. ಆದರೆ ಹಿಂದುಳಿದ ವರ್ಗಗಳಿಗೆ ಯಾತನೆ ಇದೆ, ಆ ಯಾತನೆ ಯಾರಿಗೂ ಕಾಣಲ್ಲ. ಆ ಯಾತನೆ ನಿನ್ನೊಳಗಡೆನೆ ಅದು ನುಂಗ್ಕೊಂಡು ಇರಬೇಕಾಗಿರುವಂಥ ಯಾತನೆ ಅಂತ ಹೇಳ್ಬಿಡುತ್ತೆ. ಅದಕ್ಕೆ ಅವ್ರು ಹೇಳ್ತಾರೆ, ನನಗೆ ಹಿಂದುಳಿದ ವರ್ಗಗಳನ್ನು ನೋಡಿದಾಗ ಯಾತನಾ ಶಿಬಿರಗಳನ್ನು ನೋಡ್ದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು, ಅವೇ ಯಾತನಾ ಶಿಬಿರಗಳ ಥರ ನನಗೆ ಕಾಣಿಸ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಇಡೀ ಲಿಂಗಪ್ಪನವರ ಲೇಖನಗಳ ಈ ಸಂಗ್ರಹವನ್ನು ನಾವು ನೋಡಬೇಕು ಅಂತೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೇನೆ. ಇಲ್ಲಿ ಭಾಳ ಭಾಳ ಸ್ಪಷ್ಟವಾಗಿ ಇಲ್ಲಿ ಭಾಳ ಇಂಟೆಲಿಜೆಂಟಾಗಿ ಇಲ್ಲಿ ಮೀಸಲಾತಿಯ ಒಳನೋಟ ಇವ್ರದ್ದು ಮೊದಲು ಬರೆದ ಪುಸ್ತಕ ಅತ್ಯಂತ ಜನಪ್ರಿಯವಾಯಿತು. ಮೀತ ಮೀಸಲಾತಿಯ ಒಳನೋಟ ಎಷ್ಟು ಜನಪ್ರಿಯವಾಯಿತು ಅಂತ ಹೇಳಿದ್ರೆ, ನಮ್ಮ ಆಫೀಸಲ್ಲೇ ಕೆಲವು ಕಾಪೀಸ್ನ ಮಾರ್ತಾಯಿದ್ವಿ, ನಮ್ಮ ಲಾಯರ್ ಆಫೀಸಲ್ಲಿ. ಅಷ್ಟೊಂದು ಜನ ಬಂದು ಕೇಳಿ ತಗೊಂಡು ಹೋಗ್ತಾಯಿದ್ರು, ಅಷ್ಟೊಂದು ಜನಪ್ರಿಯ ಆಯಿತು. ಯಾಕೆ ಅಂತ ಕೇಳಿದ್ರೆ, ಅಲ್ಲಿವರೆಗೂ ಕೂಡ ಹಿಂದುಳಿದ ವರ್ಗಗಳ ಮೀಸಲಾತಿ ಕುರಿತಂತೆ ಯಾವುದೇ ಒಂದು ಸ್ಪಷ್ಟವಾದಂತಹ ಒಂದು ಫೋಕಸ್ ಇರುವಂತಹ ಒಂದು ಪುಸ್ತಕ ಬಂದಿರಲಿಲ್ಲ. ನಾವೆಲ್ಲರೂ ಕೂಡ ಹಿಂದುಳಿದ ವರ್ಗಗಳ ಬಗ್ಗೆ ಬರೆದಿದ್ದೀವಿ. ಪ್ರಜಾವಾಣಿಯಲ್ಲಿ ಆಗ ಆ ಸಂದರ್ಭದಲ್ಲಿ ಯಾವುದೇ ಒಂದು ಜಡ್ಜ್ಮೆಂಟ್ ಬಂದರೆ ಅಥವಾ ಒಂದು ಆಯೋಗದ ವರದಿ ಬಂದರೆ ನಮ್ಮನ್ನು ಕೇಳಿ ಬರೆಸ್ಕೊಳ್ತಾ ಇದ್ರು. ಅಂಥ ಸಂದರ್ಭದಲ್ಲ ನಾವು ಬರೆದಿದ್ವಿ. ಅದ್ರ ಜೊತೆಗೆ ನಾವು ಬೇರೆದನ್ನೂ ಬರೆದಿದ್ರಿಂದಾಗಿ ಅದು ಹೆಚ್ಚು ಫೋಕಸ್ ಆಗಲಿಲ್ಲ. ಹೆಚ್ಚು ಫೋಕಸ್ ಆಗಿದ್ದು ಯಾಕೆ ಅಂದರೆ, ಲಿಂಗಪ್ಪನವ್ರ ಪುಸ್ತಕ ಅದು ಪೂರ್ತಿಯಾಗಿ ಹಿಂದುಳಿದ ವರ್ಗಗಳ ಮೀಸಲಾತಿ ಅಂತಲೇ ಅದು ಫೋಕಸ್ ಆಗಿಲ್ಲ. ನೀವು ಕೇಳ್ಬೋದು, ಮುಸಲ್ಮಾನರ ಮೀಸಲಾತಿ ಬಗ್ಗೆ ಕೇ ಬರೆದಿದ್ದಾರಲ್ಲ ಅಂತ ಹೇಳ್ಬಿಟ್ಟು. ಮುಸಲ್ಮಾನರು ಹಿಂದುಳಿದ ವರ್ಗಗಳೊಳಕ್ಕೆ ಬರ್ತಾರೆ ಅನ್ನೋದು ಇಲ್ಲಿ ಭಾಳ ಚೆನ್ನಾಗಿ ಗೊತ್ತಿಲ್ಲ. ಮುಸಲ್ಮಾನರು ಬರುವಂಥದ್ದು ಕೂಡ ಹಿಂದುಳಿದ ವರ್ಗಗಳೊಳಗೆ. ಅಲ್ಲಿರುವಂಥ ಅನೇಕ ಜಾತಿಗಳ ಬಗ್ಗೆ ಹೇಳ್ತಾ ಇದ್ರು. ಇತ್ತೀಚೆಗೆ ನನಗೆ ಕಂಡು ಬಂದಂತೆ ನಮ್ಮ ಆಫೀಸಿಗೆ ಬಂದಾಗ ನಾನು ಕಂಡುಕೊಂಡಿದ್ದು, ಒಬ್ಬ ಹಲಾಲ್ ಕೋರ್ ಅಂತ ಒಬ್ಬ ಮುಸ್ಲಿಂ ಜಾತಿಯವನು ಬಂದಿದ್ದಾನೆ. ಆ ಜಾತಿ ಹೆಸರು ಹಲಾಲ್ ಕೋರ್, ದರ್ವೇಸ್ ಅಂತ, ಗಟ್ಟಿ ಚೋರ್ ಅಂತ. ಎಲ್ಲ ನಾವು ಏನೇನು ಬೈಗುಳುಗಳಿದಾವೋ ಅವೆಲ್ಲವೂ ಕೂಡ ಇಲ್ಲಿರುವಂತಹ ಹೆಸರುಗಳಾಗಿ ಉಳ್ಕೊಂಡಿದ್ದಾವೆ. ಈ ಈ ಜಾತಿಗಳ ನಡುವೆ ಎಷ್ಟು ಅಸಮಾನತೆ ಇದೆ ಅಂತೇಳ್ಬಿಟ್ಟು ಆಗಲೇ ಪ್ರೊಫೆಸರ್ ಹೇಳ್ತಾ ಇದ್ರು. ಅದು ನಾನು ಹೇಳ್ತಾ ಇದ್ದೀನಿ, ಜಾತಿಗಳ ಒಳಗಡೆ ಅಸಮಾನತೆ ಇಲ್ಲ, ಜಾತಿ ಒಳಗಡೆನೇ ಅಸಮಾನತೆ ಇದೆ. ನಾನು ಅನೇಕ ಸಲ ಹೇಳ್ತಾ ಇರ್ತೀನಿ ಒಂದು ಇನ್ಸಿಡೆನ್ಸ್ನ. ಮದಾರಿ ಅಂತೇಳ್ಬಿಟ್ಟು ಒಂದು ಹಾವಾಡಿಸುವಂಥ ಒಂದು ಸಮುದಾಯ, ಆ ಸಮುದಾಯದ ಜೊತೆ ನಾನು ಕೆಲಸ ಮಾಡ್ತಿದ್ದೆ. ಆ ಸಮುದಾಯದಲ್ಲಿ ವ್ಯಕ್ತಿ ಒಂದು ಸ್ವಲ್ಪ ಸ್ವಲ್ಪ ಅವನು ಹಾವಾಡಿಸೋದೆಲ್ಲ ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿದ್ದಾನೆ, ಹಾವಾಡಿಸುತ್ತಾ ಇದ್ದವನು ಬಿಟ್ಟು ಚೆನ್ನಾಗಿದ್ದಾನೆ. ಅವನ ಮಗನಿಗೆ ಇನ್ನೊಬ್ಬ ಅವನಿಗೆ ಮಗಳನ್ನು ಹುಡುಕ್ಬೇಕು, ಸೊಸೆಯನ್ನು ಹುಡುಕ್ಬೇಕು. ಅವ್ರ ಜಾತಿ ಬಿಟ್ಟರೆ ಮುಸ್ಲಿಮರಲ್ಲಿ ಇನ್ಯಾರಿಗೂ ಕೊಡಲ್ಲ, ಮದಾರಿಗಳಲ್ಲೇ ಮಾಡ್ಕೋಬೇಕು. ನಾನು ಹೇಳಿದೆ, ಇನ್ನೊಬ್ಬ ಇದ್ದಾನಲ್ಲ ಅವನು, ಅವನ ಮಗಳಿದ್ದಾಳಪ್ಪ, ಅವನು ಮಾಡ್ಕೊ ಅಂತ ಹೇಳಿದ್ರೆ ಅವನು ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂತಂದರೆ, ಏನು ಸರ್ ಒಂದು ಸ್ಟ್ಯಾಂಡರ್ಡ್ ಬೇಡವಾ ಸರ್, ನಾನು ನಾಗರ ವಾಡಿಸೋನು, ಅವನು ಕೆರೆ ವಾಡಿಸೋನು, ನಮ್ಮಿಬ್ಬರ ಮಧ್ಯೆ ಹೆಂಗೆ ಸರ್ ಸಂಬಂಧ ಅಂದರೆ ಈ ಅಸಮಾನತೆಯ ಇದು ಎಲ್ಲಿಗೆ ಹೊಟ್ಟೋಗಿದೆ ಅಂತ ಹೇಳಿದ್ರೆ ಆ ಲೆವೆಲ್ಗೆ ಹೋಗ್ಬಿಡುತ್ತೆ ಈ ಒಳಗಡೆನೇ ಇರುವಂಥ ಅಸಮಾನತೆಗಳು. ಇದನ್ನು ಲಿಂಗಪ್ಪನವರ ಫೋಕಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಆ ಫೋಕಸ್ ಯಾವ ಮಟ್ಟದಲ್ಲಿದೆ ಅಂತ ಹೇಳಿ ಹೇಳಿದ್ರೆ, ಅನೇಕ ಜಡ್ಜ್ಮೆಂಟ್ಗಳಿರ್ಬೋದು, ಅನೇಕ ವರದಿಗಳಿರ್ಬೋದು, ರಿಪೀಟ್ ಆಗ್ತವೆ ಅಂತ ಅನ್ನಿಸ್ಬೋದು. ಆದರೆ ಅವು ರಿಪೀಟ್ ಆಗಲ್ಲ. ಅವು ಯಾಕೆ ರಿಪೀಟ್ ಆಗಲ್ಲ ಅಂತ ಹೇಳಿದ್ರೆ, ಆಯಾ ಸಂದರ್ಭದಲ್ಲಿ ಆಯಾ ಕಾಲಘಟ್ಟದಲ್ಲಿ ಅಲ್ಲಿಗೆ ಅವಶ್ಯಕತೆ ಇದ್ದಂತೆ ಮಾತ್ರ ಬರ್ದಿದ್ದಾರೆ ಅಂತ. ಅದನ್ನು ಹೊರತುಪಡಿಸಿ ಅವರೆಲ್ಲೂ ಕೂಡ ಅನಗತ್ಯವಾಗಿ ಒಂದು ಸಾಲು ಕೂಡ ಬರೆಯಲ್ಲ ಅವರು. ಅದು ಹೆಂಗೆ ಅಧ್ಯಯನ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಅವರು ಅವ್ರು ಕೇಳಬೇಕು ಆ ಸೀಕ್ರೆಟ್ ಏನು ಅಂತ ಹೇಳ್ಬಿಟ್ಟದೆ. ಆಮೇಲೆ ಲಿಂಗಪ್ಪನವರ ಈ ಏಕಾಗ್ರತೆ ಇದೆಯಲ್ಲ, ಅದನ್ನು ನಮ್ಮ ಮೊದಲನೇ ಪುಸ್ತಕದಲ್ಲೇ ಭಾಳ ಬೇಗ ಅರ್ಥ ಮಾಡ್ಕೊಬಿಟ್ರು ಜನ ಅವರು. ಅದೊಂದು ಒಂದು ರೀತಿ ನಾನು ನಾನು ಮುನ್ನುಡಿಯಲ್ಲೂ ಬರೆದಿದ್ದೆ ಅದನ್ನ, ಅದೊಂದು ರೆಫರೆನ್ಸ್ ಬುಕ್ ಆಗತ್ತೆ ಅಂತ ಹೇಳ್ಬಿಟ್ಟು, ಅದೊಂದು ಆಕರ ಗ್ರಂಥ ಆಗತ್ತೆ ಅಂತ ಹೇಳ್ಬಿಟ್ಟು. ನಾನು ಕೂಡ ನಾನು ಅನೇಕ ಸಲ ಭಾಷಣ ಮಾಡೋಕ್ಕೆ ಎಲ್ಲಾದರೂ ಹೋಗ್ಬೇಕಾದ್ರೆ ಲಿಂಗಪ್ಪನವ್ರ ಪುಸ್ತಕ ಹುಡುಕ್ತೀನಿ. ಅವ್ರ ಪುಸ್ತಕ ಓದ್ಬಿಟ್ಟು ಆಮೇಲೆ ಅಲ್ಲಿ ಒಂದು ಸ್ವಲ್ಪ ನೋಟ್ ಮಾಡಿಕೊಂಡು ಹೋಗ್ತೀನಿ ನಾನು. ಸುಮಾರು ಸಲ ಕೇಸ್ಗಳು ವಿಷಯಗಳು ಬಂದಾಗಲೂ ಕೂಡ ಲಿಂಗಪ್ಪನವ್ರು ಭಾಳ ಸರಳವಾಗಿ ಹೇಳಿಬಿಟ್ಟಿರ್ತಾರೆ. ಅದನ್ನು ಡೀಪಾಗಿ ಹೋಗೋದು ಬೇರೆ ವಿಷಯ, ಅದನ್ನು ಸರಳವಾಗಿ ಲಿಂಕ್ ಕೊಡ್ತಾರೆ ಅವರು. ಇಂಥ ಸಂದರ್ಭದಲ್ಲಿ ಇಂಥದ್ದನ್ನು ಬರೆದಿದ್ದೀನಿ ಅಂತ ಲಿಂಕ್ ಕೊಡ್ತಾರೆ. ಆ ಲಿಂಕ್ ಇಟ್ಕೊಂಡು ನಮ್ಗೆ ಹೋಗೋದು ಸುಲಭ ಆಗ್ಬಿಡುತ್ತೆ. ಆ ರೀತಿಯಲ್ಲಿ ಈ ಪುಸ್ತಕ ನನಗೆ ಭಾಳ ಇಂಪಾರ್ಟೆಂಟ್ ಅನಿಸುತ್ತೆ. ಬಹುಶಃ ನಾನು ಎಕ್ಸಾಗ್ರೇಟ್ ಮಾಡ್ತಿಲ್ಲ, ಎಸ್ ಸಿ ಎಸ್ ಟಿ ಮೀಸಲಾತಿ ಬಗ್ಗೆ ಅನೇಕ ಚರ್ಚೆಗಳಾಗಿದ್ದಾವೆ, ಅನೇಕ ಪುಸ್ತಕಗಳು ಬಂದಿದ್ದಾವೆ, ಇಂಗ್ಲೀಷಲ್ಲಿ ಬಂದಿದ್ದಾವೆ, ಕನ್ನಡದಲ್ಲಿ ಬಂದಿದ್ದಾವೆ, ಸುಮಾರು ಜನ ಬರೆದಿದ್ದಾರೆ. ಆದರೆ ಹಿಂದುಳಿದ ವರ್ಗಗಳ ಮೀಸಲಾತಿ ಬಗ್ಗೆ ಯಾರೂ ಇದುವರೆಗೂ ಬರೆದಿದ್ದನ್ನು ನಾನು ಕಂಡಿಲ್ಲ. ಭಾಳ ಕಡಿಮೆ ಅಂದರೆ ಕಡಿಮೆ ಆ ಥರದ ಬರೆದು, ಅಥವಾ ಬ ಬರದೇ ಪುಸ್ತಕವಾಗಂತೂ ಬರದೇ ಇಲ್ಲ. ಅದು ಲೇಖನಗಳಾಗಿ ಬಂದಿದ್ದಾವೆ, ನಾನು ಇಲ್ಲ ಅಂತಿಲ್ಲ. ಅದೇ ಅದು ಪುಸ್ತಕವಾಗಿಂದು ಕೂಡ ಎಲ್ಲೂ ಕೂಡ ನಾನು ನೋಡಲಿಲ್ಲ ನಾನು. ಅದೇ ರೀತಿ ಈ ಈ ಇದರಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನಾನು ಗುರುತಿಸಿದ್ದು ಅಂತಂದರೆ, ಮೀಸಲಾತಿ ಅಂತರಾಳ ಈ ಪುಸ್ತಕದಲ್ಲಿ ನಮ್ಮ ಗೆಳೆಯ ಪ್ರೊಫೆಸರ್ ಮುಸಾಫರ್ ಅಸಾದಿ ಅವರು ಒಂದು ಮೌಲಿಕವಾದಂಥ ಮುನ್ನುಡಿ ಬರೆದಿದ್ದಾರೆ. ಆದರೆ ಮುನ್ನುಡಿಯಲ್ಲಿ ಎಲ್ಲೂ ಕೂಡ ಲಿಂಗಪ್ಪನವರ ಲೇಖನಗಳ ಬಗ್ಗೆ ಹೇಳಲ್ಲ. ಅದು ಹೆಂಗಿದೆ ಅಂತಂದರೆ, ಆ ಮುನ್ನುಡಿ ನನಗೆ ಇದಕ್ಕೊಂದು ಪ್ರವೇಶನ ಅಂತ ಅನ್ನಿಸ್ತು, ನನಗೆ ಇದೊಂದು ಪ್ರವೇಶಕ್ಕೆ ಅಂತ ಅನ್ನಿಸ್ತು. ಆ ಮುಸಾಫರ್ ಅಸಾದಿ ಓದಿದ್ದನ್ನು ಬರೆದಿದ್ದನ್ನು ಓದಿ ನಾವು ಎಂಟ್ರಾಗಿದ್ದು ಅಂತಂದರೆ ಲಿಂಗಪ್ಪನವರು ಅರ್ಥ ಆಗೋದು ಸುಲಭ ಅನ್ನಿಸ್ಬಿಡ್ತು. ಅದೇ ರೀತಿಯಲ್ಲೇ ಬೆನ್ನುಡಿ ಬರೆದಿದ್ದನ್ನು ಕೂಡ ಈಗಾಗಲೇ ಪ್ರೊಫೆಸರ್ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಅದನ್ನು ಬೆನ್ನುಡಿ ಬರೆದಿರುವಂತಹ ನಮ್ಮ ಮತ್ತೊಬ್ಬ ರಾಜೇಂದ್ರ ಚೆನ್ನಿ ಅವ್ರ ಬಗ್ಗೆ ಕೂಡ ಹೇಳಿದ್ದಾರೆ. ಆಮೇಲೆ ಅವರೊಂದು ಮಾತನ್ನು ಅವರು ಸ್ಮರಿಸ್ತಾರೆ, ಈ ಲೇಖನಗಳು ಒಟ್ಟಾರೆಯಾಗಿ ನಮ್ಮ ರಾಜಕೀಯದ ದುಷ್ಟತನದಿಂದಾಗಿ ಉಂಟಾದ ದುರಂತಗಳ ವ್ಯಾಖ್ಯಾನವನ್ನು ನೀಡುತ್ತವೆ ಎಂದು ಹೇಳುತ್ತಾ, ಪಕ್ಷ ಯಾವುದೇ ಆದರೂ ಬಲಾಢ್ಯ ಜಾತಿಗಳೇ ರಾಜಕೀಯ ಅಧಿಕಾರವನ್ನು ಹೊಂದಿವೆ. ಈ ಜಾತಿಗಳು ಮೂಲತಃ ಮೀಸಲಾತಿ ಹಾಗೂ ಸಾಮಾಜಿಕ ನ್ಯಾಯದ ವಿರೋಧಿಗಳಾಗಿವೆ ಎನ್ನುವುದು ಅಕ್ಷರಶಃ ಸತ್ಯ. ಈ ಮಾತನ್ನು ಮಾತಾಡುವಂಥದ್ದು. ಈ ಎಲ್ಲ ಲೇಖನಗಳನ್ನು ಆಯಾ ಸಂದರ್ಭದಲ್ಲಿ ಓದಿದ್ದು ಮತ್ತೆ ಈಗ ಓದ್ ಒಟ್ಟಾಗಿ ಓದಿದಾಗ ನನಗೆ ಹಿಂದಿನ ಪುಸ್ತಕಕ್ಕಿಂತಲೂ ಇಲ್ಲಿ ಈ ಪುಸ್ತಕಗಳಲ್ಲಿ ತೆಗೆದುಕೊಂಡಂತಹ ವಿಷಯಗಳು ಕೂಡ ಹೆಚ್ಚು ಗಾಢವಾಗಿದ್ದಾವೆ. ಅದರ ಭಾಷೆ, ನುಡಿಕಟ್ಟು, ವಿಶ್ಲೇಷಣೆಯ ದೃಷ್ಟಿಯಿಂದಲೂ ಕೂಡ ಈಗಿಂದು ಭಾಳ ಹೆಚ್ಚು ಪ್ರಸ್ತುತ ಮತ್ತು ವಿಸ್ತೃತವಾಗಿದೆ ಅಂತ ನಾನು ಅಂದುಕೊಂಡಿದ್ದೇನೆ. ಉದಾಹರಣೆಗೆ ಬಿ ಬಿ ಎಂ ಪಿ ಚುನಾವಣೆ, ಹಿಂದುಳಿದ ವರ್ಗಗಳ ಮೀಸಲಾತಿ ಅನ್ಯಾಯ ಒಂದು ಲೇಖನ, ಅತ್ಯಂತ ಹಿಂದುಳಿದ ಪ್ರವರ್ಗ ಒಂದು ವರ್ಗದ ಮೀಸಲಾತಿ ಕೋಟ ಹೆಚ್ಚಿಸುವ ಅವಶ್ಯಕತೆ ಯಾಕೆಂದರೆ ಅನ್ನೋದು ಮತ್ತೊಂದು ಲೇಖನ, ಮೀಸಲಾತಿ ಮುಸ್ಲಿಂ ಸಮುದಾಯಗಳಿಗೆ ದಕ್ಕಿದ್ದೆಷ್ಟು ಅನ್ನೋದ್ರ ಬಗ್ಗೆ ಒಂದು ಲೇಖನ, ಒಕ್ಕೂಟ ಸರ್ಕಾರವು ಮತ್ತು ಹಿಂದುಳಿದ ವರ್ಗಗಳ ಮೀಸಲಾತಿ ಎಂಬ ಎರಡು ಭಾಗಗಳ ಲೇಖನಗಳು, ಹಿಂದುಳಿದ ವರ್ಗಗಳ ಉಪವರ್ಗೀಕರಣ ಕೂಡಲೇ ಜಾರಿಯಾಗಲಿ ಅನ್ನುವಂಥದ್ದು, ನ್ಯಾಯಮೂರ್ತಿ ಬತ್ಸಲ ವತ್ಸಲ ವರದಿ ಆಯೋಗದ ವರದಿಯು ಸರ್ಕಾರ ನಿರ್ಧಾರವು. ಈ ಲೇಖನಗಳಲ್ಲಿ ಎಷ್ಟು ಪ್ರಸಕ್ತವಾದಂತಹ, ಪ್ರಸ್ತುತವಾದಂತಹ ಮತ್ತು ಜ್ವಲಂತ ಸಮಸ್ಯೆಗಳ ಬಗ್ಗೆ ಅವರು ಬೆಳಕು ಚೆಲ್ತಾರೆ. ಹಿಂದುಳಿದ ವರ್ಗಗಳ ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನು ಹೆಚ್ಚು ಜಾಗೃತಗೊಳಿಸ್ತಾರೆ. ಇಲ್ಲಿ ಈ ಎಲ್ಲ ಲೇಖನಗಳಲ್ಲೂ ಕೂಡ ಆ ಕಾನ್ಷಿಯಸ್ನೆಸ್, ಬ್ಯಾಕ್ವರ್ಡ್ ಕಾನ್ಷಿಯಸ್ನೆಸ್ ನಾವು ಏನು ಕರಿತೀವಿ ಅದನ್ನು ಹೆಚ್ಚು ಜಾಗೃತಗೊಳಿಸ್ತಾರೆ. ಈ ಓದುಗರ ಎಲ್ಲ ಲೇಖನಗಳ ಬಗ್ಗೆನೂ ನಾನು ಹೇಳ್ಬಿಟ್ರೆ ಪುಸ್ತಕ ಯಾರು ಕೊಂಡ್ಕೊಳ್ಳಲ್ಲ. ಅದರಿಂದ ನಾನು ಹೆಚ್ಚು ಅದರ ವಿವರಗಳಿಗೆ ವಿವರಗಳನ್ನು ನಾನು ಹೇಳಲಿಕ್ಕೆ ಹೋಗಲ್ಲ ನಾನು. ಆದರೆ ಕೆಲವು ಸಂಕ್ಷಿಪ್ತವಾಗಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಮಿಕ್ಕಂತೆ ಮೀಸಲಾತಿ ಒ ಬಿ ಸಿ ಹಿತ ಕಾಯಲು ಕಾರಣ ಬೇಕೆ, ಕಾಲಹರಣ ಬೇಕೆ ಎಂಬ ಲೇಖನದಲ್ಲಿ ರಾಜಕೀಯವಾಗಿ ಅದರಲ್ಲೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗೆ ಸಂಬಂಧಿಸಿದಂತೆ ಹಿಂದುಳಿದ ವರ್ಗಗಳನ್ನು ಗುರುತಿಸಲು ಬೇಕಾದ ಮಾನದಂಡಗಳ ಹಿನ್ನೆಲೆಯನ್ನು ವಿಶ್ಲೇಷಿಸುತ್ತಾರೆ. ನೋಡಿ, ಇಲ್ಲಿವರೆಗೂ ಕೂಡ ನಮ್ಮದು ಅನೇಕ ಜಡ್ಜ್ಮೆಂಟ್ಸ್ ಬಂದಿದ್ದಾವೆ.
ಅನೇಕ ಜಡ್ಜ್ಮೆಂಟ್ಸ್ ಬಗ್ಗೆ ನಾವು ಪ್ರಸ್ತಾಪವನ್ನು ಮಾಡಿ ಮಾಡ್ತೀವಿ. ಆದರೆ ಅದರ ಮಾನದಂಡಗಳು ಏನು ಅನ್ನೋದನ್ನು ಸ್ಪಷ್ಟವಾಗಿ ನಮ್ಗೆ ಯಾರೂ ಹೇಳಿರಲೇ ಇಲ್ಲ. ಲಿಂಗಪ್ಪನವ್ರು ಹೇಳೋರ್ಗೂ ಕೂಡ, ನನಗೂ ಕೂಡ ಅಷ್ಟು ಸ್ಪಷ್ಟತೆ ಇರಲಿಲ್ಲ. ಅದರ ಮಾನದಂಡಗಳನ್ನು ಭಾಳ ಸ್ಪಷ್ಟವಾಗಿ ಹೇಳುವಂತಹ ಇದನ್ನು ಲಿಂಗಪ್ಪನವರು ಮಾಡ್ತಾರೆ. ಇನ್ನು ಮಿಕ್ಕಂತೆ ಈ ಈ ಬೇರೆ ಬೇರೆ ಸಮುದಾಯಗಳಿಗೆ ಬೇಡಗಂಪಂಡ್ರು ಬೇಡಗಂಪಂಡ್ರು ಅನ್ನುವಂಥದ್ದು ಮಲೆ ಮಹದೇಶ್ವರಿ ಬೆಟ್ಟದಲ್ಲಿರುವಂತಹ ಮಲೆ ಮಹದೇಶ್ವರನಿಗೆ ಪೂಜೆ ಮಾಡುವಂತಹ ಒಂದು ಸಸ್ಯಾಹಾರಿ ಟ್ರೈಬ್. ಟ್ರೈಬ್ಸಲ್ಲಿ ಬಹುಶಃ ಇಂಡಿಯಾ ದೇಶದಲ್ಲಿ ಸಸ್ಯಾಹಾರಿ ಟ್ರೈಬ್ ಅಂದರೆ ಅವರೊಬ್ಬರೇ ಅಂತ ಕಾಣುತ್ತೆ, ಬೇಡಗಂಪಂಡ್ರು. ಬೇಡಗಂಪಂಡ್ರು ತಮ್ಮನ್ನು ತಾವು ಇದು ಬೇಡರ ಕಣ್ಣಪ್ಪನ ವಂಶಸ್ಥರು ಅಂತ ಕರ್ಕೊಳ್ತಾರೆ. ಆ ಸಮುದಾಯ ಎಲ್ಲ ಸೇರಿದ್ರು ಕೂಡ ಒಂದು ಸಾವಿರನೋ ಸಾವಿರದ ಐನೂರು ಇರ್ಬೋದಲ್ಲ ಸರ್, ಇನ್ನೂ ಕಡಿಮೆನೇ ಇರಬೇಕು.
ಹದಿನೈದು ಅಷ್ಟು ಹದಿನೈದು ಹದಿನೈದು ಸಾವಿರ
ಆ ಏರಿಯಾ ಬಿಟ್ಟು ಎಲ್ಲೂ ಇಲ್ಲ ಅವರು,
ಅಲ್ಲ ಸುತ್ತಮುತ್ತ.
ಆ ಏರಿಯಾ ಬಿಟ್ಟು ಎಲ್ಲೂ ಇಲ್ಲ, ಭಾಳ ಕಡಿಮೆ ಇದ್ದಾರೆ. ಅವ್ರಿಗೆ ಅವ್ರದ್ದು ಎಲ್ಲೂ ಅವ್ರ ಹೆಸರೇ ಇಲ್ಲ, ಮೀಸಲಾತಿ ಪಟ್ಟಿಯಲ್ಲಿ ಅವ್ರ ಹೆಸರೇ ಇಲ್ಲ. ಇಲ್ಲಿ ಕಾಣಿಸ್ತಾ ಇದೆ ಈ ಫೋಟೋ, ಆ ಚಿತ್ರ ಯಾರು? ಕೋಲೆ ಬಸೂರು. ಕೋಲೆ ಬಸೂರದು ಯಾವ ಪಟ್ಟಿಯಲ್ಲೂ ಇಲ್ಲ. ನಾವು ಕೋಲೆ ಬಸೂರನ್ನ ಪ್ರತಿದಿನ ನೋಡ್ತಾ ಇರ್ತೀವಿ, ನಾವು ಬೀದಿ ಬೀದಿಗೆಲ್ಲ ಕಾಣಿಸ್ತಾ ಇರ್ತಾರೆ, ಯಾವುದೇ ಪಟ್ಟಿಯಲ್ಲಿಲ್ಲ ಅವರು. ಅದೇ ರೀತಿ ಲಿಂಗಪ್ಪನವರು ಮೆನ್ಷನ್ ಮಾಡುವಂತಹ ಪೊಮ್ಮಲರು, ಪೊಮ್ಮಲರು ಕೋಲಾರ ಜಿಲ್ಲೆಯಲ್ಲಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ, ನೀವು ಹೇಳೋವರೆಗೂ ನನಗೆ ಗೊತ್ತಿರಲಿಲ್ಲ ಪೊಮ್ಮಲರು ಕೋಲಾರ ಜಿಲ್ಲೆಯಲ್ಲಿ. ಈ ಗ್ಯಾರೆ ಅಂತ ಇನ್ನೊಂದು ಸಮುದಾಯ, ಗ್ಯಾರೆ ಗುಲ್ಬರ್ಗದಲ್ಲಿ ಅವ್ರ ಕಾಲೋನಿಗೆ ಹೋಗಿದ್ದೆ ನಾನು. ಗುಲ್ಬರ್ಗದಲ್ಲಿ ಸೋನಿಯಾ ಗಾಂಧಿ ಕಾಲೋನಿ ಅಂತ ಒಂದು ಕಾಲೋನಿ ಇದೆ. ಆ ಕಾಲೋನಿಯಲ್ಲಿ ಹೋದರೆ ಎಲ್ಲ ಮನೆಗಳನ್ನು ಗ್ಯಾರೆಗಳು ಮನೆಗಳಿದ್ದಾರೆ. ಆ ಗ್ಯಾರೆ ಕೆಲಸ ಏನಂತಂದರೆ ಕಿವಿಯಲ್ಲಿ ಗೂಗೆ ತೆಗೆಯೋದು. ಗಂಡಸರು ಊರೂರು ತಗೊಂಡು ನಾವೇನಂತೀವಿ, ಕಿವಿಯಲ್ಲಿ ಗೂವೆ ತೆಗೆಯೋರು ಅಂತ ಅಂದ್ಕೊಂಡ್ಬಿಡ್ತಾ ಇದ್ವಿ. ಆದರೆ ಅದೊಂದು ಜಾತಿ ಅಂತ ನಮಗೆ ಗೊತ್ತಿರಲಿಲ್ಲ. ಕಿವಿಯಲ್ಲಿ ಗೂಗೆ ತೆಗೆಯೋದು ಅವ್ರ ಕೆಲಸ. ಆ ಹೆಣ್ಮಕ್ಳು ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಈ ಇದನ್ನು ಈ ಚುನ್ನೇರಿ ಮತ್ತು ಈ ಪ್ಲಾಸ್ಟಿಕ್ಕು ಇವುಗಳನ್ನ ಇಟ್ಕೊಂಡಿದ್ದೆ ಹಗ್ಗ ಎಣಿತಾರೆ. ಹಗ್ಗ ಅವರೇ ಗಂಡು ಹೆಣ್ಮಕ್ಳು ಭಾಳ ಚೆನ್ನಾಗಿ ಹೆಣಿತಾರೆ, ತೊಡೆ ಮೇಲೇ ಅದು ಹೆಣೆದು ಅದನ್ನು ಮಾರ್ತಾರೆ. ಅವ್ರಿಗೆ ಕಳೆದ ಸಲ ಇದರಲ್ಲಿ ರಂಜಾನ್ ಟೈಮಲ್ಲಿ ಅವ್ರಿಗೆ ಒಂದು ಮುಸ್ಲಿಂ ಸಂಘಟನೆ ಅವ್ರಿಗೊಂದಷ್ಟು ಇದು ಬುರ್ಕಾಗಳು ಮತ್ತಷ್ಟು ಒಂದು ಸೀರೆಗಳನ್ನು ತಂದು ಕೊಟ್ಟಿದ್ದರು. ಅವರು ಬುರ್ಕಾಗಳನ್ನಲ್ಲೇ ಬಿಟ್ಟು ಸೀರೆ ಮಾತ್ರ ತಗೊಂಡೋಗ್ಬಿಟ್ಟಿದ್ರು. ಯಾಕೆ ಅಂತ ಕೇಳಿದ್ರೆ, ಬುರ್ಕಾಗಳು ಹಾಕ್ಕೊಂಡ್ರೆ ಈ ಕೆಲಸ ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟಿರ್ತಾರೆ. ಮಾರಾಟ ಮಾಡೋಕ್ಕೂ ಆಗಲ್ಲ, ಹಗ್ಗ ಎಣೆಯೋಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ಪ್ರಾಕ್ಟಿಕಲ್ ಆಗಿ ಅವ್ರು ಯೋಚನೆ ಮಾಡುವಂಥ ಸಮುದಾಯಗಳು. ಅದೇ ರೀತಿ ಜಾತಗಾರರು ಜಾತಗಾರರು ಈಗಾಗಲೇ ನಾನು ಅನೇಕ ಸಲ ಮಾತಾಡಿದ್ದೀನಿ, ಎಮ್ಮೆ ಶೇವಿಂಗ್ ಮಾಡುವಂಥವ್ರು. ಅವರು ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ನಿಮ್ಮ ಮನೆಯಲ್ಲಿರುವಂತಹ ಪಾತ್ರೆಗಳನ್ನು ತಗೊಂಡು, ಪಾತ್ರೆ ಈ ಕಂಚಿಂದು, ಹಿತ್ತಾಳೆದು, ಈಗ ಅಲ್ಯೂಮಿನಿಯಂ ಪಾತ್ರೆ ಅವೆಲ್ಲ ತಗೊಂಡು ದೇವರುಗಳನ್ನು ಮಾಡಿಕೊಡ್ತಾರೆ. ಮಾಡೋದು ಮುಸ್ಲಿಮ್ಸ್, ಅವರೆಲ್ಲ ಮುಸ್ಲಿಮ್ಸ್, ದೇವರುಗಳನ್ನು ಮಾಡಿಕೊಡ್ತಾರೆ. ಈ ಥರದ ಅನೇಕ ಸಮುದಾಯಗಳಿದಾವೆ. ಅದರಲ್ಲೂ ಕೂಡ ಅತಿ ಸೂಕ್ಷ್ಮ ಸಮುದಾಯಗಳಾದಂತಹ ಪೊಮ್ಮಲರ ಬಗ್ಗೆ ಮತ್ತು ಬೇಡಗಂಪಂಡರ ಬಗ್ಗೆ, ಗ್ಯಾರೆಗಳ ಬಗ್ಗೆ ಇವರು ಬೆಳಕು ಚೆಲ್ಲಿರುವಂಥದ್ದು ಭಾಳ ಇಂಪಾರ್ಟೆಂಟ್ ಅಂತ ನನಗೆ ಅನ್ನಿಸ್ತಾ ಇದೆ. ಇದರ ಜೊತೆಗೆ ನಮಗಿರುವಂತಹ ಬರೀ ಎಲ್ಲ ಸಾಮಾನ್ಯರಿಗೆ ಇರುವಂತಹ ದೊಡ್ಡ ಕನ್ಫ್ಯೂಷನ್ಸ್ ಏನು ಅಂತಂದರೆ, ಮಂಡಲ್ ವರದಿ ಏನು ಹೇಳುತ್ತೆ, ಮಂಡಲ್ಗಿಂತಲೂ ಮುಂಚೆ ಇದ್ದಂತಹ ಇದು ಕಾಕಾ ಕಾಲೇಲ್ಕರ್ ವರದಿ ಏನು ಹೇಳುತ್ತೆ, ಅದಾದ ಮೇಲೆ ಅದು ಬಂದಂತಹ ಕರ್ನಾಟಕದಲ್ಲಿ ಬಂದಂತಹ ಹಾವನೂರು ವರದಿ ಏನಾಗುತ್ತೆ, ಜಸ್ಟ್ ಚಿನ್ನಪ್ರ ಇದು ಚಿನ್ನಪ್ರೆಡ್ಡಿ ವರದಿ ಏನು ಹೇಳುತ್ತೆ, ಈ ಎಲ್ಲ ವರದಿಗಳ ಮೂಲ ಅಂಶಗಳನ್ನು ತಗೊಂಡು ನಮಗೆ ಅತ್ಯಂತ ಸುಲಭವಾಗಿ ನಮ್ಗೆ ಅರ್ಥ ಆಗುವಂಗೆ ಹೇಳೋದ್ರಲ್ಲಿ ಬಹುಶಃ ಲಿಂಗಪ್ಪನವರಷ್ಟು ಎಕ್ಸ್ಪರ್ಟ್ ಇನ್ನೊಬ್ರು ಇಲ್ಲ ಅಂತ ಕಾಣುತ್ತೆ ನನಗೆ. ಭಾಳ ಭಾಳ ಚೆನ್ನಾಗಿ, ಭಾಳ ನೀಟಾಗಿ ನಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ, ನಮಗೆ ಭಾಳ ನೀಟಾಗಿ ಅರ್ಥ ಆಗೋಗೆ ಅದನ್ನು ಅವರು ಹೇಳ್ತಾ ಹೋಗ್ತಾರೆ. ಆಮೇಲೆ ಆಯಾ ಸಾ ಕಾಲಘಟ್ಟದಲ್ಲಿ ಹೇಳ್ತಾರೆ ಅದನ್ನು. ಯಾವುದೋ ಸಂದರ್ಭದಲ್ಲಿ ನಿಮಗೆ ಮಂಡಲ್ ವರದಿ ಬಗ್ಗೆ ಹೇಳಿದ್ರೆ ನಿಮ್ಗೆ ಅರ್ಥನೇ ಆಗಿರಲ್ಲ, ಆದರೆ ಆ ಕಾಲಘಟ್ಟ ಬಂದಿರುತ್ತಲ್ಲ, ಆ ಕಾಲಘಟ್ಟದಲ್ಲಿ ಹೇಳುವಂಥದ್ದು ಇದೆಯಲ್ಲ, ಅದು ಭಾಳ ಇಂಪಾರ್ಟೆಂಟು. ಆ ಕಾಲವನ್ನು ಇಟ್ಕೊಂಡು ಅವ್ರು ಹೇಳುವಂಥದ್ದು ಭಾಳ ಇಂಪಾರ್ಟೆಂಟ್ ಅದು. ಅದೇ ರೀತಿಯಲ್ಲಿ ಈ ಇದ ಜಾತಿ ಜನಗಣತಿ ಇನ್ನು ಸರ್ಕಾರದ ಸರದಿ ಅಂತ ಒಂದು ಲೇಖನ ಇದೆ. ಅದರಲ್ಲಿ ಬಿಹಾರದ ನಿತೀಶ್ ಕುಮಾರು ಬರೀ ಒಂದೂವರೆ ವರ್ಷದಲ್ಲಿ ಒಂದು ಆಯೋಗವನ್ನು ಮಾಡಿ ರಿಪೋರ್ಟು ತಗೊಂಡು ಅದನ್ನು ಪಬ್ಲಿಷು ಮಾಡಿಬಿಡ್ತಾರೆ. ಅವರಿಗೆ ಶಬಾಷ್ಗಿರಿ ಕೊಡ್ತಾನೆ ಲಿಂಗಪ್ಪನವರ ಇದು ಹಿಂದುಳಿದ ವರ್ಗಗಳ ಕಾಳಜಿ ಹೆಂಗಿದೆ ಅನ್ನಲಿಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಅವರಿಗೆ ಶಬಾಷ್ಗಿರಿ ಕೊಡ್ತಾನೆ, ಕರ್ನಾಟಕದಲ್ಲಿ ಎಂಥ ಅನ್ಯಾಯ ಆಗ್ತಾ ಇದೆ, ಯಾಕೆ ನಮ್ಮದು ಎರಡು ಸಾವಿರದ ಹದಿನೈದರಲ್ಲೇ ಅದು ನಾ ಅಂಕಿಅಂಶಗಳನ್ನು ಕಲೆ ಹಾಕಿದ್ರು ಕೂಡ, ಯಾಕಂದರೆ ಆ ಇದರಲ್ಲಿ ಆಯೋಗದಲ್ಲಿ ಅವರು ಒಬ್ಬರ ಸದಸ್ಯರಾಗಿದ್ದಂಥವ್ರು ಇದ್ದರೂ ಕೂಡ ಯಾಕೆ ಅದು ಇನ್ನೂ ಇದಾಗಿಲ್ಲ ಅಂತ ಕಾಳಜಿ ಇದೆಯಲ್ಲ, ಅದು ಇದರಲ್ಲಿ ವ್ಯಕ್ತವಾಗತ್ತೆ. ಇದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಅದರ ನಮ್ಮ ಎಲ್ಲ ಡೀಟೇಲ್ಸು ನಮ್ಮ ಕೈಯಲ್ಲಿದ್ದರೂ ಕೂಡ ಸುಮಾರು ಇಪ್ಪತ್ತು ಸುಮಾರು ಹತ್ತು ವರ್ಷಗಳ ಕಾಲ ಅದನ್ನು ಯಾರು ತಿರುಗಿ ಕೂಡ ನೋಡಿದಂಥ ಪರಿಸ್ಥಿತಿ ಯಾಕೆ ಬರುತ್ತೆ, ಸರ್ಕಾರಗಳ ಬದಲಾದವು ಎಲ್ಲ ಅದು ಯಾಕಾಗತ್ತೆ ಅನ್ನುವಂತಹ ಇದನ್ನು ಅವರು ಭಾಳ ಚೆನ್ನಾಗಿ ನುಡಿಸ್ತಾರೆ. ಅದ್ರ ಜೊತೆಗೆ ರಾಜಕೀಯ ಪ್ರಾತಿನಿಧ್ಯದಲ್ಲಿ ಹಿಂದುಳಿದ ವರ್ಗಗಳ ಬಗ್ಗೆ ಅವರು ಹೇಳುವಂತಹ ಕೆಲವು ಲೇಖನಗಳು ಭಾಳ ಇಂಪಾರ್ಟೆಂಟ್ ಆಗಿರುವಂಥವು. ಅಂದರೆ ನಮ್ಮ ರೆಪ್ರೆಸೆಂಟೇಷನ್ಸ್, ನಾವು ಏನನ್ನು ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಅಂತ ಕರಿತೀವಿ, ಆ ರೆಪ್ರೆಸೆಂಟೇಷನ್ ನಮ್ಗೆ ಯಾಕಿಲ್ಲ ಅನ್ನುವಂತಹ ಮಾತುಗಳನ್ನು ಅವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಆಯಾ ಕಾಲಘಟ್ಟಗಳಲ್ಲಿ ಅದನ್ನಿಟ್ಕೊಂಡು ಯಾಕಿಲ್ಲ ಅನ್ನುವಂಥದ್ದನ್ನು ಮಾತಾಡ್ತಾರೆ. ಆಮೇಲೆ ಈ ಆಯಾ ಆ ಸಂದರ್ಭದಲ್ಲಿ ಯಾವುದೋ ಒಂದು ಸರ್ಕಾರ, ಈಗ ನ್ಯಾಯಮೂರ್ತಿ ಬಕ್ಸವಲ ವರದಿ ವರದಿ ಬಗ್ಗೆ ವರದಿ ಅಂತ ಕೊಟ್ಬಿಡ್ತಾರೆ. ಅವ್ರಿಗೆ ಟೈಮ್ ಇಲ್ಲ, ಇದಿಲ್ಲ, ಅವ್ರ ಹತ್ರ ಯಾವುದೇ ಡೀಟೇಲ್ಸ್ ಇಲ್ಲ, ಯಾವುದೇ ಡೇಟಾ ಇಲ್ಲ, ಅದು ಏನೂ ಇಲ್ಲದೆ ಅವರೊಂದು ರಿಪೋರ್ಟ್ ಕೂಡ ಕೊಟ್ಬಿಡ್ತಾರೆ ಆದಷ್ಟು ಬೇಗ. ಆ ರಿಪೋರ್ಟು ಎಷ್ಟು ಗೊಂದಲಕರವಾಗಿದೆ ಅನ್ನುವಂಥದ್ದನ್ನು ನಮ್ಮ ಇವರು ಲಿಂಗಪ್ಪನವ್ರು ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಕಾಕಾ ಕಾಲೇಲ್ಕರ್ ವರದಿ ಸಂದರ್ಭದಲ್ಲಿ ಕೂಡ ಅಷ್ಟೇ, ಕಾಕಾ ಕಾಲೇಲ್ಕರ್ ವರದಿ ಬಂದಾಗ ಭಾಳ ಚೆನ್ನಾಗಿ ಹೇಳುವಂಥದ್ದು, ಆಗ ನೆಹರು ಅವರು ಹಿಂದುಳಿದ ವರ್ಗಗಳು ಅಂತ ಕರೆಯೋದೇ ತಪ್ಪು ಅಂತ ಹೇಳ್ಬಿಟ್ಟಿದ್ದಾರೆ. ಅದನ್ನು ರಾಹುಲ್ ಗಾಂಧಿ ಕೂಡ ನಾನೇ ಮಾತಾಡುವಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, why do you call yourselves as backward classes ಅಂತ ಹೇಳ್ಬಿಟ್ಟಿದ್ದಾರೆ. ಅದಕ್ಕೆ ಏನು ಹೇಳ್ಬೇಕು ನಾವು? ಹಿಂದುಳಿದ ವರ್ಗಗಳಲ್ಲ, ನಾವು ಹಿಂದುಳಿದ ಹಿಂದುಳಿದಲ್ಪಟ್ಟವರು ಅಂತ ಹೇಳ್ಬಿಟ್ಟು. ನಾವು ಹಿಂದುಳಿದಲ್ಪಟ್ಟವರಷ್ಟೇ, ನಾವು ಹಿಂದುಳಿದ ವರ್ಗಗಳಲ್ಲ. ನಮ್ಮನ್ನು ಮೇಜರ್ ಕಮ್ಯುನಿಟಿ ಅವರು ಹಿಂದುಳಿದಲ್ಪಟ್ಟಿದ್ದಾರೆ ಅನ್ನೋ ಮಾತನ್ನು ನಾವು ಹೇಳಬೇಕಾಗತ್ತೆ. ನಮ್ಮ ಭಾಷೆನ ಕೂಡ ಬದಲಾವಣೆ ಮಾಡ್ಕೋಬೇಕಾಗತ್ತೆ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ನೂ ಅನೇಕ ಲೇಖನಗಳ ಬಗ್ಗೆ ನಾನು ಸಣ್ಣ ಸಣ್ಣ ನೋಟ್ಸ್ಗಳನ್ನು ಮಾಡ್ಕೊಂಬಂದಿದ್ದೀನಿ. ಅದು ಬಹುಶಃ ನಾನು ಇದ್ರ ಬಗ್ಗೆನೇ ಒಂದು ಲೇಖನನೇ ಬರ್ಕೊಡ್ಬೋದು ಅಂತ ಕಂಡುಕೊಂಡಿದ್ದೆ. ಆದರೆ ಇಲ್ಲಿ ಕಡೆಯದಾಗಿ ಹೇಳುವಂಥದ್ದು, ನಮ್ಮ ಲಿಂಗಪ್ಪನವರು ಒಬ್ಬ ಕೆ ಎ ಎಸ್ ಅಧಿಕಾರಿಯಾಗಿ ಅವರು ಕೂಡ ಆರಾಮಾಗಿರ್ಬೋದಾಗಿತ್ತು ರಿಟೈರ್ ಆಗಿ. ಒಬ್ಬ ಅವರು ಸತ್ಯನಾರಾಯಣ ಪೂಜೆ, ಗಣೇಶ ಹೋಮ, ಇನ್ನೂ ಸಂಕಷ್ಟಿ ಅವೆಲ್ಲ ಮಾಡ್ಕೊಂಡಿರ್ಬೋದಾಗಿತ್ತು. ಅದು ಯಾವುದೂ ಮಾಡದೆ ಯಾಕೆ ಅವರು ಈ ಈ ಹುಚ್ಚಿಗೆ ಬಿದ್ದರು ಅನ್ನುವಂಥದ್ದು ಇದೆಯಲ್ಲ, ಅವ್ರ ಕಾಳಜಿಗಳು ನಿಜವಾಗ್ಲೂ ಕೂಡ ನನಗೆ ಭಾಳ ಇಷ್ಟ ಆಗುವಂತಹ ಇದು ಅಂತ ಹೇಳ್ಬಿಟ್ಟೆ. ಅಲ್ಲಿ ಒಂದು ಮಾತನ್ನು ನನಗೆ ಹೇಳಬೇಕನ್ಸುತ್ತೆ. ಈ ಮಾತನ್ನು, ಈ ಸಂಶೋಧನೆ ಓದು, ಈ ಬರಹಗಳೆಲ್ಲ ಯಾಕೆ ಬೇಕಿತ್ತು ಅಂತ ಹೇಳಿದಾಗ ಅಂಬೇಡ್ಕರ್ ಅವರ ಮಾತು, pay back to the society ಅಂತ. ನಾವು ಸೊಸೈಟಿಯಿಂದ ಏನನ್ನು ಪಡ್ಕೊಂಡಿದ್ದೀವೋ ಅದನ್ನು ವಾಪಸ್ ಕೊಡಬೇಕು ಅನ್ನುವಂಥ ಮಾತನ್ನು ಅಂಬೇಡ್ಕರ್ ಅವರು ಹೇಳ್ತಾರೆ. ಇದೇ ರೀತಿ ಅದೊಂದು ಇದೊಂದು ಹೇಳಿದ್ದು ಮರೆತೆ ನಾನು. ಕ ಕಳೆದ ಪುಸ್ತಕಕ್ಕೆ ಮೀಸಲಾತಿ ಒಳನೋಟ ಅಂತ ಹೆಸರಿಟ್ಟರು, ಈ ಪುಸ್ತಕಕ್ಕೆ ಮೀಸಲಾತಿ ಅಂತರಂಗ ಅಂತ ಇಟ್ಟಿರ್ತಾರೆ. ಇದು ಇವೆರಡೂ ಭಾಳ ಗಮನಾರ್ಹ. ಅದರ ಅಂತರಂಗ ಹಕ್ಕಿ ಹೊಕ್ಕಿ ಹೋದರೆ ಮಾತ್ರ ಯಾವ್ಯಾವ ತೀರ್ಪುಗಳು ನಮ್ಮ ಪರ ಇವೆ, ನಮ್ಮ ವಿರೋಧ ಯಾವ ವರದಿಗಳಿವೆ, ಯಾವ್ಯಾವ ಸರ್ಕಾರಗಳು ನಮ್ಮ ಕಾಳಜಿಗಳ ಪರ ಇದ್ದಾವೆ, ಯಾವ್ಯಾವ ಸರ್ಕಾರ ತೀರ್ಪುಗಳು, ವರದಿಗಳು ಮತ್ತು ಆದೇಶಗಳು ನಮ್ಮ ನಿಮ್ಮನ್ನು ಮಿಸ್ಇಂಟರ್ಪ್ರೇಟ್ ಮಾಡ್ತವೆ ಅನ್ನುವಂತಹ ಅಂತರಂಗ ಇದೆಯಲ್ಲ, ಅದನ್ನು ಈ ಪುಸ್ತಕದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮ್ಮನ್ನು ಹೆಂಗೆ ಮಿಸ್ಇಂಟರ್ಪ್ರೇಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟೆ. ಅದಕ್ಕೆ ನಾನು ಒಂದು ಮಾತನ್ನು ಉದ್ಧರಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ ಲಿಂಗಪ್ಪನವರ ಈ ಇದಕ್ಕೆ ಫ್ರೇಸ್ಗೆ ಒಂದು ಸೂಟ ಸೂಟಬಲ್ ಆಗದಂಥ ಒಂದು ಮಾತಿದೆ ಅದು. ಈ ಆರ್ಯ ಸಮಾಜದ ಆರ್ಯ ಸಮಾಜದ ಇವರು ದಯಾನಂದ ಸರಸ್ವತಿಯವರು ನಾವು ಜಾತಿ ವಿನಾಶ ಮಾಡ್ತಿದ್ದೀವಿ ಅಂತ ಹೇಳ್ತಂಥ ಸಂದರ್ಭದಲ್ಲಿ ಅವರಿಗೆ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ. Arya Samaj only to save Brahmanism from its sure death. He tried to interpret the Hindu scriptures to suit the need of the time and thus killed the rising spirit of the backward caste.
ಹಿಂದುಳಿದ ವರ್ಗಗಳಿಂದ ಅಲ್ಲಿರುವಂಥ ಒಂದು ಸ್ಪಿರಿಟನ್ನು ಕೊಲ್ಲಲಿಕ್ಕೆ ಇಂಥ ಬ್ರಹ್ಮ ಸಮಾಜ, ಆರ್ಯ ಸಮಾಜಗಳು ಹೆಂಗೆ ಪ್ರಯತ್ನ ಇದು ಹೆಂಗೆ ಹೆಂಗೆ ಟ್ರೈ ಮಾಡ್ತಾರೆ, ನಮ್ಮಲ್ಲಿರುವಂಥ ಸ್ಪಿರಿಟೇ ಕೊಂದು ಬಿಡುವಂತಹ ಹುನ್ನಾರಗಳಿವು ಅನ್ನುವಂಥ ಮಾತನ್ನು ಅಂಬೇಡ್ಕರ್ ಹೇಳ್ತಾರೆ. He did not abolish the caste and misled the intellectuals of the backward caste. Intellectuals ಯಾರಿದ್ದಾರೆ ಅವ್ರನ್ನ ಮಿಸ್ಲೀಡ್ ಮಾಡಲಿಕ್ಕೋಸ್ಕರ ಇದನ್ನು ಮಾಡ್ತಾರೆ. So that those who are outside the Hindu varna system are co-opted and make better slaves ಅಂತ. ಹಿಂದೂ ಧರ್ಮದ ಇದ್ರ ಬಗ್ಗೆ ಇರುವಂತಹ ಇವ್ರನ್ನ ಬ್ಯಾಕ್ವರ್ಡ್ಸ್ನ ಬೆಟರ್ ಸ್ಲೇವ್ಸ್ ಆಗಿ ಅವರು ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋಂಥ ಮಾತು ಅಂಬೇಡ್ಕರ್ ಅವರು ಭಾಳ ಚೆನ್ನಾಗಿ ಇಲ್ಲಿ ಹೇಳ್ತಾರೆ. ಅಂದರೆ ಇಲ್ಲೂ ಕೂಡ ನಾನು ಹೇಳಬೇಕಾಗಿದೆ, ಆ ಹಿಂದಿನ ಪುಸ್ತಕದಲ್ಲೂ ಕೂಡ ಹೇಳಿದ್ದೀನಿ ಈ ಮಾತನ್ನು. ಇವರು ಅದು ಎಷ್ಟು ಕನ್ನಡದಲ್ಲಿ ಈ ಥರದ ಒಂದು ಪುಸ್ತಕ, ಈ ಥರದ ಒಂದು ಲೇಖನಗಳು ಬರೋದು ಕಷ್ಟ. ಅವ್ರದ್ದು ಬಹುಶಃ ಇನ್ನೊಂದು ಮೂರನೇ ಪುಸ್ತಕನೂ ಇನ್ನೇನು ರೆಡಿ ಆಗುತ್ತೆ, ಯಾಕಂದರೆ ಅದಕ್ಕೆ ಸರಕು ಈಗಾಗಲೇ ಇದೆ. ಅದಕ್ಕೋಸ್ಕರ ಆದರೂ ನಾನು ಅವರನ್ನು ಅವ್ರಿಗೆ ಹೆಚ್ಚು ಆಯುರಾರೋಗ್ಯನ ಕೊಡಲಿ ಅಂತೇಳ್ಬಿಟ್ಟು ನಾನು ಹಾರೈಸ್ತೇನೆ. ಅದರ ಜೊತೆಗೆ ಕಡೆ ಮಾತು, ಅನೇಕ ಜನ ಕಾಂತರಾಜ್ ವರದಿ ಬಂದಿಲ್ಲ, ಕಾಂತರಾಜ್ ವರದಿ ಪ್ರಕಟ ಆಗಲಿಲ್ಲ, ಕಾಂತರಾಜ್ ವರದಿಯಲ್ಲಿ ಲೀಕ್ ಆಗಿದ್ದಾವೆ, ಕಾಂತರಾಜ್ ವರದಿನೇ ಇಲ್ಲ ಅಂತ ಅನೇಕ ಜನ ಮಾತಾಡ್ತಾ ಇದ್ದಾರೆ. ಕಾಂತರಾಜ್ ವರದಿ ಬಂತೋ ಇಲ್ವೋ ಅದೆಲ್ಲಕ್ಕಿಂತ ಹೆಚ್ಚಾಗಿ ಕಾಂತರಾಜ್ ಆಯೋಗ ಕೊಟ್ಟಂಥ ಒಂದು ಅತ್ಯುತ್ತಮವಾದ ಕೊಡುಗೆ ಏನು ಅಂತಂದರೆ ಅದು ನಮ್ಮ ಲಿಂಗಪ್ಪನವರು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.